ಮುಂಬೈ ಮಹಾನಗರದ ಪ್ರತಿಷ್ಠಿತ ಸಾಮಾಜಿಕ ಸಂಘಟನೆ ಬಿಲ್ಲವ ಸೇವಾ ಸಂಘ ಕುಂದಾಪುರ ಇದರ 36ನೇ ವಾರ್ಷಿಕೋತ್ಸವ ಇದೇ ಜನವರಿ 7ರಂದು ದಾದರ್ ಪೂರ್ವ ಪ್ರಾಚಾರ್ಯ ಬಿಎನ್ ವೈದ್ಯ ಸಭಾಗೃಹದಲ್ಲಿ ಸಂಭ್ರಮದಿಂದ ಜರುಗಿತು. ಸಂಘದ ಅಧ್ಯಕ್ಷರಾದ ಸೂರ್ಯ ಪೂಜಾರಿ ಹಾಗೂ ಪದಾಧಿಕಾರಿಗಳು ಬ್ರಹ್ಮಶ್ರೀ ನಾರಾಯಣಗುರುಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಒಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಸದಸ್ಯರ ಮಕ್ಕಳಿಂದ, ಮಹಿಳಾ ಸದಸ್ಯರಿಂದ ವೈವಿಧ್ಯಮಯ ನೃತ್ಯ ಪ್ರದರ್ಶನ ಪ್ರಸ್ತುತಗೊಂಡಿತು.
ശബരിഗിരി വാഴുന്ന സർവേಶ್ವರ, ಪ್ರಬಲವರ ವಂದನಾಧಿಪಕುಮಾರ, ಯೋಗವೆನ್ನುಂದೊಂದು ಕಾಣುವಾಂತವ ಪಾದಯುಗಳಮೀ ತರುಣಿಗ ಕಗಿಲನಾಥ, ಪಾದಯುಗಳಮಿ ತರುಣಿಗ ಕಗಿಲನಾಥ. ಶಿವಮೋಹಿನಿ ಸುತ ಅಮರಾದಿ ವಂದಿತ ತವ ಕಥೆಗಳೋದುವುದು ಸುಹೃದಂ ಸುಚರಿತ.
ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಸರಿಗಮ ಶ್ರೀಕಾರಂ ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ. ಸೊಗೆಯೋ ಸುತ್ತಿರೋ ತಾಳ ಎಲ್ಲ ನೋಡುವ ಕಣ್ಣಿಗೆ ಆನ.
ಮಸ್ತ್ ಹುಡುಗಿ ಬಂದ್ಲು, ನಾನು ನನ್ನ ದೋಸ್ತು ಅಂದ್ರು, ಎಲ್ಲದಕ್ಕೂ ಮಸ್ತು ಅಂದ್ರೆ ಭಾರಿ ಭಾರಿ ಸುಖವಾಗಿ ಬಿಟ್ಟು ಬಿಟ್ಟೆ ಭಾರಿ ಭಾರಿ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ. ನೋಡಿ ನೋಡಿ ನೋಡ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೋತೈತೆ ನನ್ನ ಮೂಗುತಿ, ಪಸಂದಾಗವ್ನೆ ಬಲು ಪಸಂದಾಗವ್ನೆ.
ठुमक ठुमक जब हिट छे तू पहाड़ बनोमा, छम छमा पायल घुंघरू बजने त्यार खुटमा, लाल प्यार कंगना हाथ में चूड़ी छन हरा, लाल प्यार कंगना हाथ में चूड़ी छन हरा, चुनरी तेरी आए हाय चुनरी तेरी चमकनी गुलाबी शरारा, अरे चुनरी तेरी चमकनी गुलाबी शरारा।
ಕಂಡೆ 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 ಪರಶಿವನ. ಓ ಕಲ್ಲು ಮುಳ್ಳಿನ ಹಾದಿಯಾಗೆ ಸ್ವಪ್ನ ಇದ್ದು ಸಿಕ್ಕೊಂಬಿದ್ರೆ ಇಳಿಜಾರಾದ್ರೂ ಇನ್ನೊಂದು ಊರಂಗಿಲ್ಲ ನಂಗಾಗೆ ಅರಣ್ಯನೇ ಕೈಯಾಗ ಹಿಡ್ದು ಕಾರಣಂಗ್ ಬಂದು ಕಾಪಾಡ್ದೋನೆ ಕಂಡೆ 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 ಪರಶಿವನ. ಕಂಡೆ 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 ಪರಶಿವನ.
मोरे बंसी बजैया नंदलाला कन्हैया, मोरे बंसी बजैया नंदलाला कन्हैया, मोहे मोहे ऐसे
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ ಪಾತಾಳ ಕೆಳಗೆ ಬಿಟ್ಟನು. ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ ಪಾತಾಳ ಕೆಳಗೆ ಬಿಟ್ಟನು. ನಡುವೆ ಈ ಭೂಮಿಯನ್ನು ದೋಣಿಯಂತೆ ತೇಲಿ ಬಿಟ್ಟು ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ತೂಣನ್ ಬಾಡಿ ಬಿ ನಿನ್ನೋಡಿ ಆ ತೇನಾ ಜೋಡಿ ಕೋಲವೆರಿಟಿ Twinkle, twinkle, little star.
ನೀನೇ ನನ್ನ ಸೂಪರ್ ಸ್ಟಾರ್, ನಾನೇ ನಿನ್ನ ರಾಜಕುಮಾರೇ. ನೋ ಪ್ರಾಬ್ಲಮ್, ನಿನ್ನ ಹೈಟ್ ಸ್ವಲ್ಪ ಜಾಸ್ತಿ, ನೋ ಪ್ರಾಬ್ಲಮ್, ನಿನ್ನ ವೇಟಿಂಗ್ ಲಿಸ್ಟ್ ನಾನಿದ್ದು, ನೋ ಪ್ರಾಬ್ಲಮ್, ನಿನ್ನ ಹಾರ್ಟಲ್ಲಿ ಜಾಗ ಕೊಟ್ಟೆ ಲೈಫ್ ಲಾಂಗು ಅಲ್ಲೇ ನಾನು ಜಾಗ ಹುಟ್ಟಿನೇ. ಸ್ಟಾಪ್ ನನ್ ಬಾಡಿ ನಿನ್ನೋಡಿ ಆ ನಾವು ಜೋಡಿ ಕೊಲವೆರಿ.
ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ, ಧಾನ್ಯದ ರಾಶಿಯ ಎಲ್ಲೆಡೆ ಚೆಲ್ಲುತ್ತಾ,
ಭೂಮಿ ತಾಯಿ ಕಾಳು ಕಂಡಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟಳು. ಸುಗ್ಗಿಕಾಲ ಹಿಗ್ಗಿ ಬಂದಿತು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ರಾಗಿಯ ಜೋಳದ ಭತ್ತದ ನವಣೆಯ ತೊಗರಿಯ ರಾಶಿ ಮಾಡ್ಯಾವೆ ನೋಡಿ, ಮುತ್ತು ಹೆಸರಿನ ರಾಶಿ ಮಾಡ್ಯಾವೆ.
ಮುತ್ತು ಮುತ್ತು ಬೆಳೆದ ಮುತ್ತ ಪೇಣೆ ಚಂದ, ಕಂತೆ ಕಂತೆ ಕಟ್ಟಿ ನಿಂತ ಬಣವೆ ಅಂದ.
ಕಾಲು ಕಾಲು ರಾಶಿ ಎಂತ ಚಂದ, ಹಾಲು ರಾಶಿ ನೋಡಲಂದ.
ಬಾಯಿಲ ತುಂಬಿಕೊಳ್ಳ ಪಡಿಗಾನ ಚಂದ ನೋಡಿ, ಬಾಯಿಲ ತುಂಬಿಕೊಳ್ಳ ಪಡಿಗಾನ ಚಂದ.
ಕನ್ನಡ ನಾಡಿನ ಜೀವನದಿ ಕಾವೇರಿ,
ಮಧ್ಯಾಹ್ನ ಸೂರ್ಯ ಎಸ್ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಆರಂಭವಾಯಿತು.
ನಿನ್ನಯ ದಿವ್ಯನಾಮ ಸ್ಮರಿಸುವೆ ನಿನ್ನಯ ದಿವ್ಯನಾಮ, ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ.
ಉಪಾಧ್ಯಕ್ಷ ಆನಂದ ಪೂಜಾರಿ ಸ್ವಾಗತಿಸಿದರು.
ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದು, ಅದರಂತೆ ಇಂದು ನಮ್ಮ ಸಂಘದ 36 ವಾರ್ಷಿಕೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಸಾಧಕರಾಗಿ ಸನ್ಮಾನ, ಕಟ್ಟಡ ನಿರ್ಮಿತಿಗೆ ದೇಣಿಗೆ ನೀಡಿದ ಕೊಡುಗೆ ದಾನಿಗಳಿಗೆ ಸತ್ಕಾರ, ಗಾನ, ನೃತ್ಯ ವೈಭವ, ಸಾಂಸ್ಕೃತಿಕೋತ್ಸವ, ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಆ ಪ್ರಯುಕ್ತ ನಮ್ಮ ಕರೆಗೆ ಓಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಅತಿಥಿ ಅಭ್ಯಾಗತರನ್ನು ಸತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ.
ಅತಿಥಿಗಳಾಗಿ ಉಪಸ್ಥಿತರಿದ್ದ ಅರುಣಾ ಟೆಕ್ಸ್ಟೈಲ್ಸ್ ಅಂಡ್ ಡಿಸೈನರ್ಸ್ನ Vishwanatha A Poojary, oil and gas ಪ್ರಾಜೆಕ್ಟ್ಸ್ನ consultant Udaya Rama Poojary, Balaji printers Navi ಮುಂಬೈಯ ರಮೇಶ್ ಜಿ ಬಿಲ್ಲವ, ಉದ್ಯಮಿ ಬಾಬು ಸಿ ಪೂಜಾರಿ, ಉದ್ಯಮಿ ರಮೇಶ್ ಎ ಬಿಲ್ಲವ, ಸಾಮಾಜಿಕ ಸೇವಾಕರ್ತೆ ಸುಶೀಲಾ ಎಸ್ ಪೂಜಾರಿ, ನಗರದ ಹೆಸರಾಂತ ವೈದ್ಯ ಡಾಕ್ಟರ್ ಶೇಖರ್ ಹೆಮ್ಮಾಡಿ, ಉದ್ಯಮಿ ಪ್ರದೀಪ್ ಪೂಜಾರಿ ಅವರನ್ನು ಗೌರವಿಸಲಾಯಿತು. ಸಂಘದ ಉಪಾಧ್ಯಕ್ಷ ಎನ್ಎಂ ಬಿಲ್ಲವ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಮ್ಮ ಸಂಘ ಚಾರಿಟಿ ಕಮಿಷನರ ನೋಂದಣಿ ಕ್ರಮಾಂಕ E12620 ತಾರೀಕು 29/1/1990 ಹೊಂದಿದ್ದು, ಈಗ 36ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. 2414 ಸದಸ್ಯರನ್ನು ಹೊಂದಿದ ನಮ್ಮ ಸಂಘ ಫೋರ್ಟ್ ಥಾಣೆ ಪರಿಸರದಲ್ಲಿ ತನ್ನ ಕಚೇರಿಗಳನ್ನು ಹೊಂದಿದೆ. ನಮ್ಮ ಸಂಘದ ಆಡಳಿತ ಸಮಿತಿಯ ಜೊತೆಗೆ ಅದರ ಉಪ ಸಮಿತಿಗಳಾದ ಯುವ ಅಭ್ಯುದಯ ಸಮಿತಿ, ಮಹಿಳಾ ಸಮಿತಿ ಮತ್ತು ಧಾರ್ಮಿಕ ಮತ್ತು ಸಾಮಾಜಿಕ ಸಮಿತಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಂಘದ ಏಳಿಗೆಗಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ.
ನಮ್ಮ ಸಂಘದಲ್ಲಿ ಮಾಸಿಕ ಗುರುಪೂಜೆ, ಗುರುಪೂರ್ಣಿಮೆ ಪೂಜೆ, ಗುರು ಜಯಂತಿ ಉತ್ಸವ, ಹಳದಿ ಕುಂಕುಮ, ಮಹಿಳಾ ದಿನಾಚರಣೆ, ಆಷಾಢೋತ್ಸವ, ಕ್ರೀಡಾಕೂಟ, ವಾಲಿಬಾಲ್ ಮತ್ತು ಥ್ರೋಬಾಲ್ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ನಮ್ಮ ಸಂಘವು ಆದಾಯ ತೆರಿಗೆ ಕಾಯ್ದೆ ವಿಭಾಗ 12A ಮತ್ತು 80G ಪ್ರಕಾರ 2021-22ರಲ್ಲಿ ನೋಂದಾಯಿಸಲಾಗಿದೆ. ನಮ್ಮ ಸಂಘದ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸಲು ಸುಸಜ್ಜಿತವಾದ ಕಾರ್ಯಾಲಯದ ಅಗತ್ಯವಿರುವುದರಿಂದ ಸಂಘದ ಕಾಮೋಟೆಯಲ್ಲಿದ್ದ ಸುಮಾರು 400 ಚದರಡಿ ವಿಸ್ತೀರ್ಣದ ಕಾರ್ಯಾಲಯವನ್ನು ಮಾರಾಟ ಮಾಡಿ ಸುಮಾರು 800 ಚದರ ಅಡಿ ವಿಸ್ತೀರ್ಣದ ಸುಸಜ್ಜಿತವಾದ ಹೊಸ ಕಾರ್ಯಾಲಯವನ್ನು ಥಾಣೆ ರೈಲ್ವೆ ಸ್ಟೇಷನ್ ಸಮೀಪ ಖರೀದಿ ಮಾಡಲಾಯಿತು. ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷವೂ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಶೈಕ್ಷಣಿಕವಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಕ್ರೀಡಾರಂಗ ಹಾಗೂ ಇನ್ನಿತರ ವಿಷಯಗಳಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ಪುರಸ್ಕಾರ ಮಾಡುತ್ತಾ ಬಂದಿರುವುದು ತಮಗೆಲ್ಲ ತಿಳಿದಿರುವ ವಿಷಯ.
ಈ ಶುಭಾವಸರದಲ್ಲಿ ಸಂಘದ ಮಾಜಿ ಅಧ್ಯಕ್ಷ, ಮಹಾನಗರದ ಖ್ಯಾತ ನ್ಯಾಯವಾದಿ ಆನಂದ ಎಂ ಪೂಜಾರಿ ಹಾಗೂ ಸಂಘದ ಪ್ರಾರಂಭದ ದಿನದಿಂದ ಸಕ್ರಿಯರಾಗಿದ್ದು ವಿವಿಧ ಹುದ್ದೆಗಳಲ್ಲಿ ಕಾರ್ಯವೆಸಗಿ ಕಳೆದ 6 ವರ್ಷಗಳಿಂದ ಅಧ್ಯಕ್ಷರಾಗಿ ಸಂಘವನ್ನು ಮುನ್ನಡೆಸುತ್ತಿರುವ ಸೂರ್ಯ ಎಸ್ ಪೂಜಾರಿ ಅವರನ್ನು ಸನ್ಮಾನಿಸಲಾಯಿತು. ನ್ಯಾಯವಾದಿ ಆನಂದ ಪೂಜಾರಿ ಪತ್ನಿ ನ್ಯಾಯವಾದಿ ಶಕುಂತಳಾ ಪೂಜಾರಿ ಸನ್ಮಾನಕ್ಕೆ ಪ್ರತಿಕ್ರಿಯಿಸಿದರು.
ನಾವು ಇಂದು ಸಂಘ ಸ್ಥಾಪಿಸಿ 36 ವರ್ಷ ಸಂಪೂರ್ಣಗೊಳಿಸಿದ್ದೇವೆ. ಈ ಹಂತಕ್ಕೆ ಬರಲಿಕ್ಕಾಗಿ ಸಂಘಕ್ಕೆ 36 ವರ್ಷ ಬೇಕಾಯಿತು. ಈಗ ನಿಮಗೆಲ್ಲರಿಗೂ ತಿಳಿದಿರುವಂತೆ ನಾವು ಸಂಘಕ್ಕಾಗಿ ತಮ್ಮದೇ ಆದ ಒಂದು ಆಫೀಸನ್ನು, ಸ್ಥಳವನ್ನು ತಾಣದಲ್ಲಿ ತೆಗೆದುಕೊಂಡಿದ್ದೇವೆ. ಈಗ ನಮಗೆ ಸ್ಥಳಾವಕಾಶ ಇದೆ, ಏನು ಕಾರ್ಯಕ್ರಮ ಮಾಡಬೇಕಾ ಎಲ್ಲ ಕಾರ್ಯಕ್ರಮವನ್ನು ನಾವು ಮಾಡಬಹುದು. ಈಗ ತಾವೆಲ್ಲರೂ ಮುಂದೆ ಬಂದು ತಮ್ಮ ಸಲಹೆ ಸೂಚನೆ ಕೊಟ್ಟು ಏನೆಲ್ಲ ಕಾರ್ಯಕ್ರಮ ಮಾಡಬೇಕಾ ಅದನ್ನು ನಾವೀಗ ಮಾಡಬಹುದಾದ ಪರಿಸ್ಥಿತಿಯಲ್ಲಿ ಬಂದಿದ್ದೇವೆ ಅಂತ ಹೇಳಿದ್ರೆ ತಮ್ಮದೇ ಆದ ಒಂದು ಸ್ಥಳ ನಮ್ಮಲ್ಲಿ ಇದೆ. ಇದರ ಮೊದಲು ನಿಮಗೆಲ್ಲರಿಗೂ ತಿಳಿದಂತೆ ಕಾಮೋಟೆಯಲ್ಲಿ ಒಂದು ಜಾಗ ಸ್ಥಳ ತಗೊಂಡಿದೆ. ಆದ್ರೆ ಅದು ದೂರ ಆದ ಕಾರಣ ನಾವು ಮುಂಬೈಗೆ ಹತ್ತಿರವಾಗ, ನಮ್ಮ ಸದಸ್ಯರಿಗೆ ಹತ್ತಿರವಾಗುವಂತ ಒಂದು ಸ್ಥಳ ಥಾಣೆಯಲ್ಲಿ ತಗೊಂಡಿದ್ದೇವೆ. ಎಲ್ಲರಿಗೂ ಅದು ಹತ್ತಿರವಾದ ಸ್ಥಳ, ಯಾರು ಕೂಡ ಬರ್ಬೋದು, ಸ್ಟೇಷನ್ ಇಂದ ಹತ್ತಿರ ಉಂಟು. ಆದ್ದರಿಂದ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೇನೆ, ಅಂದರೆ ಎಲ್ಲರೂ ನಮ್ಮ ಸಂಘದ ಕಾರ್ಯಕಲಾಪ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು.
फिर आनंद जब प्रेसिडेंट बने, मुझे याद नहीं कौन से साल में प्रेसिडेंट बने, उसके बाद मैंने डिसाइड किया कि नहीं, मैं लेडीज को पूरा आगे लाऊंगी अभी इसमें से हो सकता है तो। इसलिए जब लेडीज आ नहीं रही थी तो मैंने बहुत बहुत उनको बोला, बहुत बोला और अल्टीमेटली लेडीज कमेटी का भी विंग तैयार हुआ 2011 में। महीना कौन सा तो मालूम नहीं है, पर 2011 में लेडीज विंग एग्जिस्टेंस में आया और आज हम लोग देख रहे हैं कि ladies wing day by day progress कर रहा है, आगे बढ़ रहा है और हम लोग पूरे संघा को साथ में लेके चल रहे हैं। वो संघा का जो संगठन है वो किसी भी हालत में लेडीज कमेटी ने भी सपोर्ट करके टूटने देने का नहीं, उतना ही मेरा बोलना है।
ಸಮಾಜದ ಪ್ರತಿಭಾವಂತ ಮಕ್ಕಳನ್ನು ಪುರಸ್ಕರಿಸಲಾಯಿತು. ಉನ್ನತ ವ್ಯಾಸಂಗ ಮಾಡಿ ಯಶಸ್ಸು ಗಳಿಸಿದವರನ್ನು ಅಭಿನಂದಿಸಲಾಯಿತು. ಅತಿಥಿಗಳ ಪರವಾಗಿ ಉದಯರಾಮ, ಸುಶೀಲಾ ಎಸ್ ಪೂಜಾರಿ, ಡಾಕ್ಟರ್ ಶೇಖರ್ ಹೆಮ್ಮಾಡಿ ಸಂದರ್ಭೋಚಿತವಾಗಿ ಮಾತನಾಡಿದರು.
Of us, we all are born, ನಾವು ಹುಟ್ಟಿದ್ದು at least, early, late, late 70s or, earlier than that. ಹಾಗಾಗಿ ನಮ್ಮ ಒಂದು ಬಾಲ್ಯ ಇತ್ತಲ್ಲ, ಆ ಬಾಲ್ಯ ಅನ್ನೋದು ಈಗಿನ ಮಕ್ಕಳಿಗೆ ಮೋಸ್ಟ್ ಆಫ್ ದೆಮ್ ಅವ್ರು ಯಾರಿಗೂ ತಿಳಿದಿರ್ಲಿಕ್ಕಿಲ್ಲ. ಈ ಅತಿಥಿಗಳ ಒಂದು ಪರಿಚಯ ಮಾಡ್ಕೊಡೋ ಟೈಮ್ನಲ್ಲಿ ನಿಮಗೆಲ್ಲ ಗೊತ್ತಾಯ್ತು, ಎಲ್ಲರೂ ಕಷ್ಟಪಟ್ಟು ಮುಂದೆ ಬಂದಿದ್ದು. ಹಾಗಾಗಿ ನಾನು ಇಂದಿನ ಇಲ್ಲಿ ಸೇರಿರುವ ಮಕ್ಕಳು ಮತ್ತು ಯುವಕ ಯುವತಿಯರು ಏನಿದ್ದಾರೆ ಅವರಿಗೊಂದು ಕಿವಿ ಮಾತು ಹೇಳೋದಿಷ್ಟೇ, there is nothing, no shortcut for anything. I mean, ಯಾವುದಕ್ಕೂ ಇದೆಯಲ್ಲ, ಕಷ್ಟಪಡದೆ ಪ್ರಯತ್ನ ಪಡದೆ ಯಶಸ್ಸು ಗಳಿಸೋದು ಕಷ್ಟ.
ಯಾವುದೇ ಒಂದು ಗುರಿ ಇರಲಿ, ಅದು ವಿದ್ಯಾಭ್ಯಾಸ ಆಗಿರ್ಬೋದು, ಇಲ್ಲ ಆಟೋಟ ಸ್ಪರ್ಧೆನೂ ಇರ್ಬೋದು, ಯಾವುದ್ರಲ್ಲಾದ್ರೂ ನೀವು ನಿಮ್ಮ ಗುರಿ ತಲುಪಬೇಕು ಅಂದ್ರೆ ಸತತ ಪ್ರಯತ್ನ, ನಿರಂತರ ಯತ್ನ ಮತ್ತು ನಾನು ಗುರಿ ಸಾಧಿಸ್ತೀನಿ ಅನ್ನೋ ಒಂದು ಸಂಕಲ್ಪ ಇದ್ರೆ ಮಾತ್ರ ಅದನ್ನ ಸಾಧಿಸ್ಲಿಕ್ಕೆ ಸಾಧ್ಯ. ಅದೆಲ್ಲವನ್ನು ಇಲ್ಲಿರುವ ಗಣ್ಯರು ಮಾಡಿದ್ದಾರೆ. ನಮ್ಮ ಮುಂದಿನ ಮಕ್ಕಳು, ಯುವಕ ಯುವತಿಯರು ಇದೇ ರೀತಿ ತಮ್ಮ ಸಾಧನೆಯನ್ನು ಮುಂದುವರಿಸಿ ನಮ್ಮ ಬಿಲ್ಲವ ಜನ, ಕುಂದಾಪುರ ಬಿಲ್ಲವ ಜನಾಂಗದ ಕಣ್ಣಾಗಿರುವ ಈ ಒಂದು ಸಂಘ Billava Sangha Kundapura ಇದನ್ನು ಮುಂತರಬೇಕು.
ನಾರಾಯಣ ಗುರುಗಳನ್ನು ಹಾಗೂ ನಮ್ಮ ಬಿರುವರನ್ನು ನಂಬಿ ಮುಂದೆ ಸಾಗಿ. ಈಗಿನ ಯುವ ಪೀಳಿಗೆಯವರಿಗೆ ಸಹ ನಾನು ಅಷ್ಟೇ ಹೇಳುದು ಅಂದರೆ, ಈಗ ಸ್ಕಾಲರ್ಶಿಪ್ಪಿಗೆ ಎಲ್ಲರೂ ಬರುತ್ತಾರೆ, ಎಲ್ಲ ಮಕ್ಕಳು ಬರುತ್ತಾರೆ, ಅವರ ತಾಯಿ ತಂದೆಗಳು ಸಹ ಮಕ್ಕಳ ಒಟ್ಟಿಗೆ ಬರ್ತಾರೆ. ಆದರೆ ಯಾವುದೇ ಸಣ್ಣ ಕಾರ್ಯಕ್ರಮ ಇರಲಿ, ಅರಿಶಿನ ಕುಂಕುಮ ಇರಲಿ, ಆಷಾಢ ಉತ್ಸವ ಇರಲಿ, ಅದಕ್ಕೆ ತಾವೆಲ್ಲರೂ ಬಂದು ಆ ಉತ್ಸವವನ್ನು ಸಂಭ್ರಮಿಸಬೇಕಂತ ವಿನಂತಿ. ಏನಾದರೂ ತಪ್ಪಿ ಮಾತಾಡಿದ್ರೆ ಕ್ಷಮಿಸಿ.
ಒಂದು ಸಭೆಯಲ್ಲಿ ನಮ್ಮ ಊರಿನ ಮಕ್ಕಳು ತುಂಬಾ ಚೆಂದಾಗಿ ಡಾನ್ಸ್ ಮಾಡಿದ್ದಾರೆ. ಇದನ್ನು ನೋಡಿ ನನ್ಗೊಂದು ಖುಷಿ ಏನಂತ ಹೇಳಿದ್ರೆ, ನಮ್ಮ ಮುಂದಿನ ಜನಾಂಗ ವಿದ್ಯಾರ್ಥಿಗಳು ಯಾವುದೇ ಒಂದು ವಿಷಯದಲ್ಲಿ ಕಡಿಮೆ ಇಲ್ಲ ಅಂತಂದು ಅರ್ಥ ಆಗ್ತದೆ. ಇವರು ಇದೇ ತರ ಆತ್ಮವಿಶ್ವಾಸ ಬೆಳೆಸಿಕೊಂಡ್ರೆ ಇವರು ತುಂಬಾ ಮುಂದೆ ಹೋಗಿ ತುಂಬಾ ಒಳ್ಳೆಯ ಜೀವನ ನಡೆಸಬಹುದು ಅಂತ ನನ್ನ ಆಲೋಚನೆ. ಈ ಆತ್ಮವಿಶ್ವಾಸ ಬೆಳೆಸ್ಕೊಳ್ಬೇಕಾದ್ರೆ ನಾವು ನಮ್ಮ ಎದುರಿನ ಜನ ನೋಡಿ ನಾವು ಯಾವಾಗಲೂ ಹೆದರಬಾರ್ದು. ಯಾವುದೇ ನಮ್ಮ ಎದುರಿನ ನಮ್ಮ ಅನ್ಕೊಳ್ತೀವಿ ಅವನು ತುಂಬಾ ಹಣವಂತ, ತುಂಬಾ ಬುದ್ಧಿವಂತ, ತುಂಬಾ ಸ್ಮಾರ್ಟ್ ಅಂತ ಕೂಲ್ ಅನ್ಕೊಂತೀವಿ. ಆದ್ರೆ ಅವರಲ್ಲಿ ಕೂಡ ಏನಾದ್ರೂ ಒಂದು ಕಡಿಮೆ ಇರ್ತದೆ. ಅದಕ್ಕೋಸ್ಕರ ನಾವು ಅವರ ಎದುರು ನಾವು ನಮ್ಮನ್ನು ಕೀಳು ಅಂತ ಅನ್ಸ್ಕೊಳ್ಬಾರ್ದು ಅಂತ ನಮ್ಮ ವಿದ್ಯಾರ್ಥಿಗಳಿಗೆ ನನ್ನೊಂದು ಸಲಹೆ. ಅದಕ್ಕೋಸ್ಕರ ಅವರ ಆತ್ಮವಿಶ್ವಾಸ ಬೆಳವಣಿಗೆ ಅವರು ತಮ್ಮ ಬೆನ್ನನ್ನು ತಾವೇ ತಕ್ಕೋಬೇಕು. ಅದಕ್ಕೋಸ್ಕರ ಅವರ ಹಿಂದಿನಿಂದ ಮಾಡೋದನ್ನ ಆಲೋಚನೆ ಮಾಡ್ತಾ ಇರ್ಬೇಕು.
ಇದೇ ವೇದಿಕೆಯಲ್ಲಿ ಸಂಘದ ಥಾಣೆ ಕಚೇರಿಗೆ ಧನ ಸಹಾಯ ಮಾಡಿದವರನ್ನು ಸತ್ಕರಿಸಲಾಯಿತು.
ಅಧ್ಯಕ್ಷೀಯ ಭಾಷಣ ಮಾಡಿದ ಸೂರ್ಯ ಪೂಜಾರಿ ಅವರು ಸಮಾಜದ ಯುವ ಜನಾಂಗ ಸಂಘದ ಜವಾಬ್ದಾರಿ ನಿಭಾಯಿಸಿ ಸಂಘಟನೆ ಬಲಪಡಿಸಬೇಕು ಎಂದರು.
ನಾನು ಈ ಸಂದರ್ಭದಲ್ಲಿ ನನ್ನ ಸನ್ಮಾನಿಸಿದಂತ ಈ ಸಂಘ ಹಾಗೂ ತಮ್ಮೆಲ್ಲರಿಗೂ ನನ್ನ ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. ಹಾಗೇನೆ ಈ ಸಂಘ ಇವತ್ತು 36, ಈಗ ಏಪ್ರಿಲ್ ತಿಂಗಳು ಬಂದ್ರೆ ಪೂರ್ಣ 36 ವರ್ಷ ಆಗ್ತದೆ ಸಂಘಕ್ಕೆ. 36 ವರ್ಷಗಳನ್ನ ಈ ಸಂಘ ದಾಟಿ ಬಂದಿದೆ. ಈ 36 ವರ್ಷದಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಎಲ್ಲ ತಮ್ಮಿಂದಾಗಿ ಅದು ಪೂರ್ಣಗೊಂಡಿದೆ. ಅಂತೆ ಮುಂದೆ ಕೂಡ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಕೈ ಜೋಡಿಸಬೇಕು. ಈಗ ನಾವು ನಮ್ಮ ಮೊದಲ ಅಧ್ಯಕ್ಷರು ಹೊಕ್ಕೋಡಿಯವರಿಂದ ಹಿಡಿದು ಇಲ್ಲಿಯವರೆಗೆ ಎಲ್ಲ ಅಧ್ಯಕ್ಷರುಗಳು ತಮ್ಮ ತಮ್ಮ ಸಮಯದಲ್ಲಿ ಆಗಿನ ಕಾಲ ಅನುಸಾರವಾಗಿ, ಅಂದ್ರೆ ಏನಾಗ್ತಂದ್ರೆ ಆ ಟೈಮ್ನಲ್ಲಿ ಒಂದು 30 ವರ್ಷ ಮೊದಲೇನೋ 1 ಲಕ್ಷ ಅಷ್ಟು ಕೆಲಸ ಮಾಡಿದ್ರು ಕೂಡ ಅದು ಇವತ್ತು ಕೋಟಿಗೆ ಸಮಾನ ಆಗ್ತದೆ. ಆ ರೀತಿಯಾಗಿ ಎಲ್ಲರೂ ಅವರವರ ಕಾಲದಲ್ಲಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಅವರೆಲ್ಲರೂ ಕೆಲಸ ಮಾಡಿರುವುದರಿಂದ ಈ ಸಂಘ ಈ ಸ್ಥಿತಿಗೆ ಬಂದು ನಿಂತಿದೆ. ಇನ್ನೂ ಉತ್ತುಂಗಕ್ಕೆ ಏರ್ಲಿಕ್ಕೆ ತಾವೆಲ್ಲರೂ ಮುಂದೆ ಬರಬೇಕು. ಯಾಕಂದ್ರೆ ಇಲ್ಲಿ ಕೆಲವರು ನಾವು ಮೊದಲಿಂದ ಇದ್ದೇವೆ, ತಾವೆಲ್ಲರೂ ಸ್ವಲ್ಪ ಸಹಕಾರ ಕೊಟ್ಟು ಯೂತ್ ಈಗ ಏನೋ ಸ್ವಲ್ಪ ಯೂತ್ ಸ್ವಲ್ಪ ಹಿಂದೆ ಎಳೆದಂಗೆ ಕಾಣ್ತಾ ಇದೆ ನನ್ಗೆ. ಯೂತ್ಸ್ ಒಳ್ಳೆ ಸಪೋರ್ಟ್ ಕೊಡ್ಬೇಕು, ಯೂತ್ನವ್ರು ಮುಂದೆ ಬರ್ಬೇಕು. ಆ ಯೂತ್ನವ್ರು ಮುಂದೆ ಬಂದು ಸಂಘದಲ್ಲಿ ಕೆಲಸ ಮಾಡಿದ್ರೆ ಸಂಘ ಇನ್ನೂ ಕೂಡ ಏಳಿಗೆಯನ್ನು ಹೊಂದಿ ನಾವು ನಮ್ಮ ಕನಸನ್ನ ನನಸಾಗಿಸ್ಕೊಳ್ಬಹುದು.
ಸಂಘದ ಉಪಾಧ್ಯಕ್ಷರುಗಳಾದ ನರಸಿಂಹ ಎಂ ಬಿಲ್ಲವ, ಆನಂದ ಕೆ ಪೂಜಾರಿ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಎನ್ ಪೂಜಾರಿ, ಕೋಶಾಧಿಕಾರಿ ರಾಜಶ್ರೀ ಪಿ ಸಾಲ್ಯಾನ್, ಮಹಿಳಾ ಸಮಿತಿಯ ಉಪ ಕಾರ್ಯಾಧ್ಯಕ್ಷೆ ಯಶೋಧ ಎಸ್ ಪೂಜಾರಿ, ಯುವ ಅಭ್ಯುದಯ ಸಮಿತಿಯ ಕಾರ್ಯಾಧ್ಯಕ್ಷೆ ದೀಪಾ ವೈ ಪೂಜಾರಿ, ಧಾರ್ಮಿಕ ಸಮಿತಿಯ ಕಾರ್ಯಾಧ್ಯಕ್ಷ ಶ್ರೀಧರ್ ವಿ ಪೂಜಾರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮವನ್ನು ಲಕ್ಷ್ಮಣ್ ಪೂಜಾರಿ ಕೊಡೇರಿ ನಿರೂಪಿಸಿದರೆ, ಜತೆ ಕಾರ್ಯದರ್ಶಿ ಹರೀಶ್ ಎನ್ ಪೂಜಾರಿ ಸಾಂಸ್ಕೃತಿಕ ಕಾರ್ಯಕ್ರಮ ನಿರೂಪಿಸಿದರಲ್ಲದೆ ಕೊನೆಯಲ್ಲಿ ಧನ್ಯವಾದವಿತ್ತರು. ಅಶೋಕ್ ಎನ್ ಪೂಜಾರಿ ಅತಿಥಿಗಳನ್ನು ಪರಿಚಯಿಸಿದರು. ಬೇಬಿ ಪೂಜಾರಿ, ಯಶೋಧ ಪೂಜಾರಿ ಪ್ರಾರ್ಥನೆಗೈದರು. ಕುಂದಾಪುರ ಪರಿಸರದ ಬಿಲ್ಲವ ಸಮಾಜ ಬಾಂಧವರನ್ನು ಒಂದೇ ಸೂರಿನಡಿ ಒಗ್ಗೂಡಿಸಿ ಅವರ ಸುಖ ಕಷ್ಟಗಳಿಗೆ ಸ್ಪಂದಿಸುವ ಉದ್ದೇಶದಿಂದ ಸ್ಥಾಪನೆಯಾದ Billava Seva Sangha Kundapura 36 ವರ್ಷಗಳಿಂದ ಸಮಾಜಪರ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದೆ. ಸಮಾಜದ ಯುವ ಜನಾಂಗ ಸಂಘದ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿ ಸಂಘಟನೆಯನ್ನು ಬಲಪಡಿಸುವಲ್ಲಿ ಕೈಜೋಡಿಸಬೇಕಿದೆ. ವಾಣಿ ಪ್ರಸಾದ್, Mumbai News.